ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಲೋಕತಂತ್ರ ಬಚಾವೋ, ಪ್ರಜಾತಂತ್ರ ಬಚಾವೋ, ಪ್ರಜಾಪ್ರಭುತ್ವವನ್ನು ಉಳಿಸಿ. ಹೇಗೆ ಉಳಿಸುವುದು? ಹೆಂಡತಿಯನ್ನು ಮುಂದಿಟ್ಟುಕೊಂಡು ಉಳಿಸುವುದು, ಮಗನನ್ನು ಮುಂದಿಟ್ಟುಕೊಂಡು ಉಳಿಸುವುದು. ನಾವು ಶಾಲೆಯಲ್ಲಿ ಓದುವಾಗ ಪ್ರಜಾಪ್ರಭುತ್ವ ಎಂದರೇನು ಅಂತ ಒಂದು ಪ್ರಶ್ನೆ ಇರೋದು. 1 ಮಾರ್ಕು 2 ಮಾರ್ಕಿನ ಪ್ರಶ್ನೆ ಏನು? ಜನರಿಂದ ಜನರಿಗಾಗಿ ಜನರು ಮಾಡುವುದು ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಜೆಗಳೇ ನಡೆಸುವುದಕ್ಕೆ ಪ್ರಜಾಪ್ರಭುತ್ವ ಎನ್ನುತ್ತಾರೆ. ನಮಗವು ಈ ಥರ ಬರೆದ್ರೆ ಮಾರ್ಕ್ಸ್ ಹಾಕೋರು. ಈಗ ಆ ರೀತಿ ಬರೆದ್ರೆ ಬಹುಶಃ ಪಠ್ಯದಲ್ಲಿ ಆ ರೀತಿ ಹಾಕಲಿಕ್ಕೆ ಇನ್ನು ಮುಂದೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಪ್ರಜೆಗಳಿಂದ ಪ್ರಜೆಗಳೇ ನಡೆಸುವ, ಪ್ರಜೆಗಳಿಗಾಗಿ ನಡೆಸುವ ಸರ್ಕಾರ ಪ್ರಜಾಪ್ರಭುತ್ವ ಸರ್ಕಾರ ಅಲ್ಲ. ಗಂಡನ ಪರವಾಗಿ ಹೆಂಡತಿ ನಡೆಸುವ, ಅಪ್ಪನ ಪರವಾಗಿ ಮಗ ನಡೆಸುವ, ಮಗನ ಪರವಾಗಿ ತಮ್ಮ, ಅಣ್ಣನ ಪರವಾಗಿ ತಮ್ಮ ನಡೆಸುವ, ಕುಟುಂಬಸ್ಥರೇ ನಡೆಸುವ ವ್ಯವಸ್ಥೆಗೆ ಪ್ರಜಾಪ್ರಭುತ್ವ ಅಂತಾರೆ. ಹಾಗಂತ ಭಾನುವಾರ ಪರೋಕ್ಷವಾದ ಸಂದೇಶವನ್ನು ಈ ದೇಶದ 27 ಪಕ್ಷಗಳು ಒಕ್ಕೊರಲಿನಿಂದ ಕೂಗಿವೆ. ನೋಡಿ, ಹಿಂದ್ಗಡೆ ಇರುವಂಥ ಬ್ಯಾನರ್ ಒಂದ್ಸಲ ನೋಡಿಬಿಡಿ. ಲೋಕತಂತ್ರ ಬಚಾವು. ಸಂವಿಧಾನಾತ್ಮಕ ಹುದ್ದೆ ಇರಲಾರ್ದಂಥ ಇಬ್ಬರನ್ನ ಅಲ್ಲಿ ಕೂಡಿಸಲಾಗಿದೆ. ಪಕ್ಷಕ್ಕೆ ಸಂಬಂಧವೇ ಇಲ್ಲ. 27 ಪಕ್ಷದವರು ಕೂತಿದ್ದಾರೆ. ಒಂದು ಪಕ್ಷದ 4 ಜನ ಒಂದೇ ಕಡೆ ಇದ್ದಾರೆ, ಒಂದೇ ಕುಟುಂಬದ 3 ಜನ ಇದ್ದಾರೆ. ಕಾಂಗ್ರೆಸ್ಸಿಂದ ಪ್ರಿಯಾಂಕಾ ವಾಡ್ರಾ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಸೋನಿಯಾ ಗಾಂಧಿ ಕೂತಿದ್ದಾರೆ. ಈ ಕಡೆ ನೋಡಿದರೆ ಒಮರ್ ಅಬ್ದುಲ್ಲಾನ ಉತ್ತರಾಧಿಕಾರಿ ಮಾಡಬೇಕು ಅಂತ ಹಪಹಪಿಸುವಂಥ Farooqabdullah ಕೂತಿದ್ದಾರೆ. ಅದೆಲ್ಲ ಪ್ರಶ್ನೆ. ಪ್ರಶ್ನೆ ಇರೋದು ಇಲ್ಲಿವರೆಗೂ ಅಡ್ರೆಸ್ಗೆ ಇರಲಿಲ್ಲ Sunitakejriwal ಅನ್ನೋರು. ಕೇವಲ ಶೀಶ್ ಮಹಲ್ನ ಎಲ್ಲ ಸಾಮಾನುಗಳ ಖರೀದಿಗೆ, ದುಡ್ಡನ್ನು ವಹಿವಾಟಿಗೆ ಸೀಮಿತ ಆದಂಥ ಹೆಸರು. 2014ರ ಚುನಾವಣೆಯಲ್ಲಿ ರಜಾ ಹಾಕಿ ಅರವಿಂದ್ ಕೇಜ್ರಿವಾಲ್ ಪರವಾಗಿ ಲೋಕಸಭಾ ಚುನಾವಣೆಗೆ ವಾರಣಾಸಿಯಲ್ಲಿ ಓಡಾಡಿದ್ದನ್ನು ಬಿಟ್ಟರೆ ಈ ಅಮ್ಮನ ಹೆಸರು ನನ್ನೆಲ್ಲಿಯೂ ಕೇಳೇ ಇರಲಿಲ್ಲ. ಮುಖ್ಯ ಭೂಮಿಕೆಯಲ್ಲಿ ಯಾವತ್ತು ಇವರು ಉತ್ತರಾಧಿಕಾರಿ, ಉತ್ತರದಾಯಿ ಅಂಥೇಳಿ ಯಾವತ್ತೂ ಅರವಿಂದ್ ಕೇಜ್ರಿವಾಲ್ ನಮ್ಮ ಎದುರು ತೋರಿಸ್ಕೊಟ್ಟಿಲ್ಲ. ಆಮ್ ಆದ್ಮಿ ಜನಸಾಮಾನ್ಯರಿಂದ ನಡೆಯುವ ಸರ್ಕಾರ ಅಂತೇಳಿ ಅವ್ರನ್ನ ಸರ್ಕಾರ ನಡೆಸ್ತಾ ಇದ್ದದ್ದು ಹವಾಯಿ ಚಪ್ಪಲಿ ಹಾಕ್ಕೊಂಡು, ದೊಗಳೆ ಶರ್ಟ್ ಹಾಕ್ಕೊಂಡು. ಈಗ ಯಾವಾಗ ಆತ ರಿಮಾಂಡ್ಗೆ ಹೋದ್ರು, ಹೋದ ಮಾರನೇ ದಿವಸ ಅತಿ ಹೆಚ್ಚು ಯಾರಾದರೂ ಇವತ್ತು ಈ ರಾಷ್ಟ್ರದ ರಾಜಕಾರಣದಲ್ಲಿ ವಿಜೃಂಭಿಸ್ತಾ ಇದ್ರೆ ಅದು ಸೋನಿಯಾ ಗಾಂಧಿನೂ ಅಲ್ಲ, ಪ್ರಿಯಾಂಕಾ ವಾಡ್ರಾನೂ ಅಲ್ಲ, ಯಾರೂ ಅಲ್ಲ, ಕೇವಲ ಮತ್ತು ಕೇವಲ Sunitakejriwal. ಯಾರಿವರು? ಆಮ್ ಆದ್ಮಿ ಪಕ್ಷದಲ್ಲಿ ಇವರ ಸ್ಥಾನಮಾನ ಏನು? ಇಲ್ಲ. ಶಾಸಕರ? ಅಲ್ಲ. ವಿಧಾನ ಪರಿಷತ್ ಸದಸ್ಯರ? ಮೇಲ್ಮನೆಯೇ ಇಲ್ಲ ದಿಲ್ಲಿಲಿ. ಸಚಿವರ? ಪ್ರಶ್ನೆ ಬರೋದೇ ಇಲ್ಲ. ಪಕ್ಷದಲ್ಲಿ ಏನಾದರೂ ಹುದ್ದೆ ಇದೆಯಾ? ಪಕ್ಷದಲ್ಲಿ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಖಜಾಂಚಿ, ಕಾರ್ಯದರ್ಶಿ ಯಾವುದೋ ಇರುತ್ತಲ್ಲ, ಹೋಗಲಿ. ಪಕ್ಷದ ಸದಸ್ಯರ? ಅಲ್ಲ.
ಹಾಗಾದರೆ ಇವರು ಬಂದು ಭಾನುವಾರ ದಿವಸದ ರ್ಯಾಲಿ ಆಯ್ತಲ್ಲ, ಇಂಡಿಯಾ ಅಲಯನ್ಸ್ ರ್ಯಾಲಿ, ಆ ರ್ಯಾಲಿಯಲ್ಲಿ ಸೋನಿಯಾ ಗಾಂಧಿ ಪಕ್ಕದಲ್ಲಿ ಕೂತ್ಕೋತಾರೆ, ಕೂತ್ಕೊಂಡು ಭಾಷಣವನ್ನು ಮಾಡ್ತಾರಲ್ಲ, ಯಾಕೆ? ಇನ್ನೊಬ್ರು Kalpanasoren ಅಂಥೇಳಿ. ಯಾರಿವರು? ಭಾರತ ದೇಶದ ಯಾವ ಪ್ರಜೆಯೂ ಇವ್ರ ಹೆಸರನ್ನು ಕೇಳಿಲ್ಲ. ಜಾರ್ಖಂಡಿನ ಜನರಿಗೆ ಗೊತ್ತಿರುವ ಹೆಸರು, ಏಕೆಂದರೆ ಅತ್ಯಂತ ವಿವಾದಾತ್ಮಕವಾದಂಥ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವರು. ಗಂಡ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು 8-9 ಸಲ ನೋಟಿಸ್ ಕೊಟ್ಟ ಸಂದರ್ಭದಲ್ಲಿ ಪರಾರಿಯಾದಂಥ ವ್ಯಕ್ತಿ, ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಈತ ಎಲ್ಲಿದ್ದಾರೆ ಅಂತ ಅವರ ಇಂಟೆಲಿಜೆನ್ಸ್ ಅವ್ರಿಗೆ ಗೊತ್ತಿಲ್ಲ. ಬೈ ಫ್ಲೈಟ್ ಡೆಲ್ಲಿಗೆ ಬರ್ತಾರೆ, ಜಾರ್ಖಂಡ್ ಭವನದಲ್ಲಿ ಉಳ್ಕೊಂಡಿದ್ರು ಅಂತ ಹೇಳ್ತಾರೆ. ನೋಡಿದ್ರೆ ನೆಕ್ಸ್ಟ್ ಕಟ್ ಮಾಡಿದರೆ ಕಾರಲ್ಲಿ ಪರಾರಿ ಆಗಿರ್ತಾರೆ. ಅಮರವ್ರನ್ನ ಹಿಡ್ಕೊಂಬರ್ಲಾಗತ್ತೆ. ರಾಜ್ಯಪಾಲರ ಹತ್ರ ಹೋಗ್ತಾರೆ, ನನ್ನ ಹೆಂಡತಿಯನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಅಂತ ಹೋಗಿರ್ತಾರೆ. ಕಲ್ಪನಾ ಸೊರೆನ್ನ ಎಲ್ಲ MLAಗಳ ಕಡೆ ಸಹಿ ಹಾಕ್ಸ್ಕೊಂಡಿರ್ತಾರೆ. ಇನ್ನೇನು ಪಕ್ಷ ಒಡೆದು ಛಿದ್ರ ಆಗತ್ತೆ ಅಂತ ಅನ್ನುವಂಥ ಸಂದರ್ಭದಲ್ಲಿ ಚಂಪೈ ಸೊರೆನ್ನ ಮುಖ್ಯಮಂತ್ರಿ ಮಾಡಿ ಕಸ್ಟಡಿಗೆ ಹೋಗ್ತಾರೆ. ಇವರೊಬ್ಬರನ್ನ ಇಟ್ಕೊಂಡು ನಿನ್ನೆ ಇಂಡಿಯಾ ಅಲಯನ್ಸ್ನವರು ಸಭೆಯನ್ನು ಮಾಡಿದರು. ಏನಂತ? ಪ್ರಜಾತಂತ್ರ ಉಳಿಸಿ, ಪ್ರಜಾಪ್ರಭುತ್ವವನ್ನು ಉಳಿಸಿ, ಲೋಕತಂತ್ರವನ್ನು ಉಳಿಸಿ. ಲೋಕತಂತ್ರ ಉಳಿಸುವುದು ಅಂತಂದರೆ ಅವರವರ ಮಕ್ಕಳಿಗೆ ಆಯಾ ರಾಜ್ಯದ ಆಸ್ತಿಯನ್ನು ಬಿಟ್ಟು ಕೊಡುವುದಾ ಅಂತ ಈ ದೇಶದ ಮತದಾರರು ಈಗ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ ಈ ದೇಶದಲ್ಲಿ? 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತಲ್ಲ, ಅದಾದ್ಮೇಲೆ ನಾವು ನೋಡ್ಕೊಂಡ್ಬಂದಿರುವಂಥ ರಾಜಕಾರಣ ಇದೆಯಲ್ಲ, ಆ ರಾಜಕಾರಣ ಎಲ್ಲ ವಂಶ ಪಾರಂಪರ್ಯದ ರಾಜಕಾರಣ ಆಗಿರೋದ್ರಿಂದ ಇದೊಂದು ಅಘೋಷಿತವಾದಂಥ ವ್ಯವಸ್ಥೆ ಅನ್ನುವಂಥ ಮನಸ್ಥಿತಿಗೆ ಈ ದೇಶದ ಪ್ರಜೆಗಳು ಇಷ್ಟು ವರ್ಷ ಬಂದ್ಬಿಟ್ಟಿದ್ರು. ಅದಾದಮೇಲೆ ಪಕ್ಷಗಳು ಒಡೀತದೆ, ಅದಾದಮೇಲೆ ಪ್ರಾದೇಶಿಕ ಪಕ್ಷಗಳು ಹುಟ್ಟುತ್ತವೆ. ಪ್ರಾದೇಶಿಕ ಪಕ್ಷಗಳು ಯಾರನ್ನ ನೋಡಿ ತಮ್ಮ ಈ ಆಳ್ವಿಕೆಯನ್ನು ಮುಂದುವರ್ಸ್ಕೊಂಡ್ ಬರ್ತಾರೆ? ಅಗೇನ್ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ನೋಡ್ಕೊಂಡ್ ಬರ್ತಾರೆ. ಅದಕ್ಕೆ ಇಂದಿರಾ ಕಾಂಗ್ರೆಸ್ ಅಂತ ಬೇರೆ ಕರಿತಾ ಇದ್ರು. Indira Congress, Indira is India, ಇದು ಮತ್ತೆ ಮತ್ತೆ ಪ್ರತಿ ಪ್ರತಿ ಬಾರಿ ಹೇಳಬೇಕಾಗಿಲ್ಲ, ಚರ್ವಿತ ಚರ್ವಣ ಆಗತ್ತೆ. ನಿಮ್ಮ ಹತ್ರ ಸಮಯ ಇಲ್ಲ, ನನ್ನ ಹತ್ರ ಸಮಯ ಇಲ್ಲ. ನನ್ನ ಒಳಗಿನ ಬೇಗುದಿಗೋಸ್ಕರ, ಆಕ್ರೋಶಕ್ಕೋಸ್ಕರ ಮತ್ತೆ ಇದೇ ವಿಷಯವನ್ನು ಇವತ್ತು ನಾನು ಚರ್ಚೆ ಮಾಡ್ತಾ ಇರೋದು. ರಾಹುಲ್ ಗಾಂಧಿ ಮೂಢ ಅಂತ ನಾವು ನೀವು ತಿಳ್ಕೊತೀವಿ, ಇವನು ಏನು ತಿಳಿಯಲ್ಲ ಅಂತ, ಉಳಿದವ್ರೆಲ್ಲ ಪಪ್ಪು ಅಂತಾರೆ. ಆದರೆ ಈತ ಎಷ್ಟು ಶಾಣ್ಯ ಇದ್ದಾನೆ ಅಂದರೆ, ಇದೇ ಕುಟುಂಬ ರಾಜಕಾರಣ ಮುಂದುವರಿಯಬೇಕು, ಅದು ಮುಂದುವರಿಯಬೇಕು ಅಂದರೆ ಈ ದೇಶದಲ್ಲಿ ಯಾವುದೇ ತನಿಖಾ ಸಂಸ್ಥೆಗಳಿರಬಾರ್ದು. ತನಿಖಾ ಸಂಸ್ಥೆಗಳಿದ್ರೂ ಕೂಡ ರಾಜಕಾರಣಿಗಳ ವಿಷಯಕ್ಕೆ ಅವರು ಬರಬಾರ್ದು, ಅದು ಬಂದದ್ದೇ ಆದರೆ ಅದು ನಿರಂಕುಶ ಪ್ರಭುತ್ವ ಅಂತ ಭಾಷಣ ಮಾಡ್ತಾನೆ. ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳ್ತಾನೆ. ಮ್ಯಾಚ್ ಫಿಕ್ಸಿಂಗ್ ಯಾವಾಗ ಆಗತ್ತೆ ಸ್ವಾಮಿ? ಮ್ಯಾಚ್ ಫಿಕ್ಸಿಂಗ್ ಯಾವಾಗ ಆಗತ್ತೆ ಅಂದರೆ ಒನ್ ಸೈಡೆಡ್ ಆದ ಸಂದರ್ಭದಲ್ಲಿ ಇನ್ನೊಂದು ಕಡೆ ಅವರು ಅವ್ರ ಜೊತೆ ಒಳಗಡೆ ಒಪ್ಪಂದ ಮಾಡ್ಕೊಂಡಾಗ ಆಗತ್ತೆ.
ಇವತ್ತು ನಡೀತಾ ಇರುವಂಥ ವಿದ್ಯಮಾನ ಏನು? ತಪ್ಪಿಸಿಕೊಂಡು ತಿರುಗ್ತಾ ಇದ್ದಂಥ ವ್ಯಕ್ತಿಯನ್ನು ಪರಾರಿಯಾದಂಥವ್ರು ಕರ್ಕೊಂಬಂದು ಕೂಡಿಸಿರೋದು. ಅವರಿಗೆ ಲಾಕಪ್ಗೆ ಹಾಕಿದ್ಯಾರು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರಲ್ಲ. ಈ ದೇಶದ ನ್ಯಾಯಾಂಗ ವ್ಯವಸ್ಥೆ, ಸಂವಿಧಾನದ ಅಂಗಸಂಸ್ಥೆ ಆಗಿರುವಂಥ ನ್ಯಾಯಾಂಗ ವ್ಯವಸ್ಥೆ ಅವರನ್ನು ಕಸ್ಟಡಿ ಕೊಟ್ಟದ್ದು. ನಾಳೆ ವಾಪಸ್ ಬಿಡು ಅಂದ್ರೆ ಬಿಡಬೇಕಾಗತ್ತೆ. ನೀವು ಹೊರಗಡೆ ಬಂದಿದ್ದೀರಲ್ಲ, ಈಗ 5,000 ಕೋಟಿ ರೂಪಾಯಿ ಆಸ್ತಿಗಳನ್ನ ಮಾಡಿರೋರು. 5,000 ಕೋಟಿ ಪಕ್ಷದ ಹೆಸರಲ್ಲಿ ಬರೀ 50 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಬೇರೆಯವ್ರ ಕಡೆಯಿಂದ ಅದು ಆಮದು ಸಾಲವನ್ನು ಪಡೆದು ತೊಗೊಂಡಂಥ ಕಂಪ್ನಿಗಳು ನೂರಾರು ಕೋಟಿ ರೂಪಾಯಿ ಬಾಡಿಗೆ ಪಡಿತಾ ಇದ್ದೀರಿ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ. ಹೆಂಗೆ ಹೊರಗಿದ್ರಿ? ಈ ದೇಶದಲ್ಲಿ ನಿರಂಕುಶ ಪ್ರಭುತ್ವ ಇದ್ರೆ ನೀವು ಹೊರಗಡೆ ಇರೋಕ್ಕೆ ಸಾಧ್ಯ ಇತ್ತಾ? ಜೈಲಲ್ಲಿ ಇರ್ತಿದ್ರಿ ನೀನು ನಿಮ್ಮ ತಾಯಿ. ಆದರೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ನಿಮ್ಗೆ ಜಾಮೀನಿದೆ. ಜಾಮೀನಿನಲ್ಲಿ ನೀವು ಹೊರಗಡೆ ಇರೋರು. ಆರ್ಥಿಕ ಅಪರಾಧವನ್ನು ಮಾಡಿದ್ದೀರಿ, ತೆರಿಗೆಯನ್ನು ಕಟ್ಟಿಲ್ಲ. ತೆರಿಗೆ ಕಟ್ಟಿದ್ರೆ ನೀವು ಆಸ್ತಿ ಹೊಡ್ಕೊಂಡಿರೋ ಅನ್ನೋದು ಪೂರ್ವಾಗತ್ತೆ. ಎಂಥ ಕೇಸ್ ನನ್ನ ಸಿಗಾಕೊಂಡಿದ್ದಾರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂದರೆ, ತೆರಿಗೆ ಕಟ್ಟಿದ್ರೆ ಇವರು ಮೋಸ ಮಾಡಿದ್ದಾರೆ ಅಂತ ಒಪ್ಕೊಂಡಂಗಾಯ್ತು. ತೆರಿಗೆ ಕಟ್ಟಲಿಲ್ಲ ಅಂತ ತೆರಿಗೆ ವಂಚನೆ. ಮೋಸ್ಟ್ ಸಂಕೀರ್ಣವಾದಂಥ ಕಾಂಪ್ಲಿಕೇಟೆಡ್ ಕೇಸ್ ಅದು. ಅದ್ರ ಬಗ್ಗೆ ನಾನೊಂದು 10 ಸಂಚಿಕೆಗಳನ್ನ ಮಾಡಿದ್ದೀನಿ ಆ ಸಂದರ್ಭದಲ್ಲಿ, ವಿಸ್ತೃತವಾಗಿ ಅದ್ರ ಬಗ್ಗೆ ಹೇಳಿದ್ದೀನಿ. ಈತ ಹೇಳ್ತಾರೆ ನಮ್ಮ ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗಿದ್ದಾವೆ, ನಮ್ಮ ವ್ಯವಹಾರ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಆದ್ದರಿಂದ ಮ್ಯಾಚ್ ಫಿಕ್ಸಿಂಗ್ ಅಂತ. ಇನ್ನೊಬ್ಬ ಬರ್ತಾರೆ, Akhileshyadav ಬರ್ತಾರೆ. ಈ Akhileshyadav ಮುಖ್ಯಮಂತ್ರಿ ಆಗ್ತಾರಂತ ಉತ್ತರ ಪ್ರದೇಶದ ಜನರಿಗೆ ಗೊತ್ತಿರಲಿಲ್ಲ ರೀ. ಅವರಪ್ಪ ಪ್ರಚಾರ ಮಾಡ್ಕೊಂಬಂದು ನಾನೇ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಮಾರನೇ ದಿವಸ ಮಗನಿಗೆ ಪಟ್ಟಾಭಿಷೇಕ ಮಾಡಿಬಿಟ್ರು. ಈಗ ನೋಡಿದರೆ ರಾಮ್ಪಾಲ್ ಯಾದವ್, ಶಿವಪಾಲ್ ಯಾದವ್, ಇವ್ರ ಖಾನ್ದಾನ್ದವರೆಲ್ಲ ರಾಜಕಾರಣದಲ್ಲಿ, ಪ್ರೈವೇಟ್ ಲಿಮಿಟೆಡ್ ಕಂಪನಿ. ಇದು ಪ್ರಜಾಪ್ರಭುತ್ವವನ್ನು ಉಳಿಸಿ, ಲೋಕತಂತ್ರವನ್ನು ಉಳಿಸಿ, ಲೋಕತಂತ್ರ ಬಚಾವು. ಇನ್ನೊಬ್ಬ ಇದ್ದಾನ್ರಿ Tejaswiyadav. ಇವರಪ್ಪ ಜೈಲಿನಲ್ಲಿರ್ಬೇಕಾಗಿತ್ತು, ಹೊರಗಡೆ ಇದ್ದಾರೆ. ಹೊರಗಡೆ ಇದ್ದು ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಏಕಮೇವ ಗುರಿಯನ್ನು ಇಟ್ಕೊಂಡು ಓಡಾಡ್ತಾ ಇರೋ ಮನುಷ್ಯ. ಈಗ ನೋಡಿದ್ರೆ ಎಲ್ಲರಿಗೂ ಟಿಕೆಟ್ ಕೊಟ್ಟಿದ್ದಾನೆ. Rohiniacharya ಅಂತ ಮಗಳು ಸಿಂಗಾಪುರಲ್ಲಿ ಕರ್ಕೊಂಬಂದು ಅವ್ರಿಗೂ ಟಿಕೆಟ್. ಮೀಸಾ ಭಾರತಿ ರಾಜ್ಯಸಭಾ ಸದಸ್ಯ ಆಯ್ತು, ಅವ್ರಿಗೂ ಟಿಕೆಟ್. ಇನ್ನೊಬ್ಬ ಮಗ ತೇಜ್ ಪ್ರತಾಪ್ ಯಾದವ್, ಅವ್ರಿಗೂ ಮಗ ಟಿಕೆಟ್. ನಿಮ್ಮ ಮಕ್ಕಳಿಲ್ಲ, ಅದಕ್ಕೆ ವಂಶ ಪಾರಂಪರ್ಯದ ವ್ಯವಹಾರ ನಿಮ್ಗೆ ಗೊತ್ತಾಗಲ್ಲ ಅಂತ ನರೇಂದ್ರ ಮೋದಿ ಅವ್ರಿಗೆ ಲೇವಡಿ ಮಾಡ್ತಾನೆ ಈ ಮನುಷ್ಯ ಮುದುಕ ಲಾಲು ಯಾದವ್. ಇದ್ರ ಬಗ್ಗೆ ಭಾಳ ಮಾತಾಡಿದ್ದೀನಿ. ಮಾತನಾಡಬೇಕಾಗಿದ್ದು ಒಂದೇ ಒಂದು ವಿಚಾರ, ಈ ದೇಶದಲ್ಲಿ ರಾಜಕಾರಣಕ್ಕೆ ಸಂಬಂಧ ಇರಲಾರದಂಥವ್ರು ಕರ್ಕೊಂಬಂದು ಕೊನೆಯ ಹಂತದಲ್ಲಿ ಉತ್ತರಾಧಿಕಾರಿ ಮಾಡ್ತಾ ಇರುವಂಥ ವ್ಯವಸ್ಥೆ ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರೋದು. ಅದಕ್ಕೆ ಕಾರಣೀಭೂತರಾಗಿ ಕೂತ್ಕೊಂಡಂಥವ್ರು ಇಬ್ಬರ ಬಗ್ಗೆ ಇವತ್ತು ಮಾತಾಡ್ತಾ ಇರೋದು. ಇದು ಶುರುವಾಗಿದ್ದು ತೆಲುಗು ದೇಶಂ ಪಾರ್ಟಿನಲ್ಲಿ. ತೆಲುಗು ದೇಶಂ ಪಾರ್ಟಿನಲ್ಲಿ NTR ಅಂತೊಬ್ಬ ಸೂಪರ್ ಸ್ಟಾರ್ ಇದ್ದರು ತೆಲುಗುದಲ್ಲಿ. NTRನ NT Ramarao, Nandamuri Taraka Ramarao ಅಂತ ಅವ್ರ ಹೆಸರು. ಪೌರಾಣಿಕ ಸಿನಿಮಾಗಳಲ್ಲಿ ಹೇಳಿ ಮಾಡಿಸಿದ ಕ್ಯಾರೆಕ್ಟರ್ ಅವರು. ಕೃಷ್ಣನ ಪಾತ್ರದಲ್ಲೂ ಹಾಗೆ ಮಿಂಚೋರು, ರಾಮನ ಪಾತ್ರದಲ್ಲೂ ಹಾಗೆ ಮಿಂಚೋರು. ಬೊಬ್ಬಿಲಿ ಪುಲಿ ಅಂತೇಳಿ ಸಾಮಾಜಿಕ ಸಿನಿಮಾ ಮಾಡಿದರು, ಅದೇ ರೀತಿ ಗರ್ಜಿಸುವಂಥ ಮನುಷ್ಯದ ಒಳ್ಳೆ ಧಡಕ, ದೊಡ್ಡ ಪಾರ್ಟಿ. ಶಿವಪಾರ್ವತಿ ಅಂತ ಇವರ ಆಟೋಬಯೋಗ್ರಫಿ ಬರ್ಲಿಕ್ಕೆ ಒಬ್ಬಕ್ಕೆ ಬರ್ತಾರೆ.
ಶಿವಪಾರ್ವತಿ. ಆಕೆನ ಮದುವೆ ಆಗ್ಬಿಡ್ತಾರೆ. ಯಾರು ಆಟೋಬಯೋಗ್ರಫಿ ಜೀವನ ಚರಿತ್ರೆ ಬರ್ಲಿಕ್ಕೆ ಬಂದ್ರೆ ಅವ್ರನ್ನೇ ಮದುವೆ ಆಗ್ಬಿಡ್ತಾರೆ. ಮದುವೆ ಆದ ಮೇಲೆ ನನ್ನ ಈ ಪಕ್ಷ ಏನು ಕಟ್ಟಿರ್ತಾರಲ್ಲ, ಪಕ್ಷವನ್ನು ಆಕೆಗೆ ಬಿಟ್ಕೊಡ್ಬೇಕು ಅಂತ ಅವ್ರ ಹೋರಾಟ ನೋಡಿ ಹೆಂಗಿದೆ. ತೆಲುಗು ದೇಶಂ ಅಂತ ತೆಲುಗು ದೇಶದ ಜನರಿಗಾಗಿ ನಾನು ಮಾಡಿರೋದು ಇದು ಅಂತ ಶುರು ಮಾಡಿ, ತೆಲುಗು ದೇಶದ ಜನ ನಡೆಸ್ರಿ ಅಲ್ಲ, ನಾನು ಯಾರನ್ನ ಮದುವೆ ಆಗಿದ್ದೀನಿ ಈಗ, ಆಕೆ ರಾಜ್ಯವನ್ನು ನಡೆಸಬೇಕು ಅಂತ ಹೋರಾಟ. ಉಲ್ಟಾ ಹೊಡಿತಾರೆ ಚಂದ್ರಬಾಬು ನಾಯ್ಡು. ಮುಂದಿನ ಕತೆ ನಿಮ್ಗೆ ಗೊತ್ತಿದೆ. ಅದಾದ್ಮೇಲೆ ಲಾಲು ಯಾದವ್ ವಿಷಯಕ್ಕೆ ಬನ್ನಿ. ಜೈಲಿಗೆ ಹೋಗೋಕ್ಕಿಂತ ಮುಂಚೆ ತವಾ ರೋಟಿ ಬಡಿತಾ ಇದ್ರು ಅವ್ರ ಮನೇಲಿ, ಬಿಹಾರದಲ್ಲಿ, ಪಟ್ನಾದಲ್ಲಿ. ತವಾ ರೋಟಿ ಬಡಿಯವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿ ಮಾಡಿದರು. ಆಯಿತು, ಆಕೆಗೆ ಅಂತ ಸಾಮರ್ಥ್ಯ ಕ್ಷಮತ್ವ ಎಲ್ಲ ಇದ್ದಿದ್ದೇ ಆದರೆ ಅದಾದ ಮೇಲೆ ಕೂಡ ಆಕೆ ರಾಜಕಾರಣದಲ್ಲಿ ಮುಂದುವರಿಬಹುದಿತ್ತಲ್ಲ. ಎಲ್ಲಿದ್ದಾರೆ ಇವತ್ತು ರಾಬರಿ ದೇವಿ? ಮನೇಲಿ ಮತ್ತೆ ರೊಟ್ಟಿ ಬಡಿತಾ ಇದ್ದಾರೆ, ಮಕ್ಕಳ ಭವಿಷ್ಯ ಏನು ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ, ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾರೆ, ಅವು ಕಕ್ಕ ಮಾಡಿದರೆ ತೊಳ್ಕೊಂಡು ಓಡಾಡ್ತಾ ಇದ್ದಾರೆ. ಈಗ ರಾಜಕಾರಣಕ್ಕೆ ಸಂಬಂಧ ಇರಲಾರ್ದಂಥ, ಯಾವುದೇ ಸಂವಿಧಾನಾತ್ಮಕ ಹುದ್ದೆಯಲ್ಲಿರಲಾರ್ದಂಥ ಸುನೀತಾ ಕೇಜ್ರಿವಾಲ್ನ ಕೂಡಿಸ್ಬೇಕು ಅಂತ ಈ ಪ್ರಭೃತಿ ಅರವಿಂದ್ ಕೇಜ್ರಿವಾಲ್ ತಯಾರಿ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಯಾವ ಕುರ್ಚಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಕೂತ್ಕೋತಾ ಇದ್ರು ಅದೇ ಕುರ್ಚಿಯಲ್ಲಿ ಆಕೆ ಕೂತ್ಕೊಂಡು ವಿಡಿಯೋ ಮಾಡಿ ಪ್ರತಿ ದಿವಸ ವಿಡಿಯೋ ಬಿಡ್ತಾ ಇದ್ದಾರೆ. ದಿಲ್ಲಿಯ ಜನ ಏನು ನಡೀತಾ ಇದೆ ಅಂತ ಗೊತ್ತಿರಲಾರ್ದೆ ಅಯೋಮಯ ಸ್ಥಿತಿಯಲ್ಲಿ ಉಳಿದಿದ್ದಾರೆ. ಈ ರೀತಿ ನಾವು ಲೋಕತಂತ್ರವನ್ನು ಉಳಿಸಬೇಕಾ? ದಯವಿಟ್ಟು ಜನರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಕಮೆಂಟನ್ನು ಹಾಕಿ. ಯಾಕೆ ಗೊತ್ತಾ, ತಾವು ಏನು ನಿಮ್ಮ ಮನಸ್ಸಿನಲ್ಲಿ ಬರುವಂಥ ಭಾವನೆ ಇದೆ ಅನ್ನೋದು ನನಗೆ ಅರ್ಥ ಆಗಬೇಕಂತ ಅನಿವಾರ್ಯತೆ ಇದೆ. ಯಾಕೆಂದರೆ ನಾನು ಹೇಳ್ತಾ ಇರೋದೇ ಸರಿ ಅಂತ ನಾನು ಯಾವತ್ತೂ ಒನ್ ಸೈಡೆಡ್ ಇದು ಆಗಬಾರ್ದು ಅನ್ನುವಂಥ ಕಾರಣ, ಇದೊಂದು ಸಂವಾದ ಆಗಬೇಕು, ಒಂದು ಡೈಲಾಗ್ ಆಗಬೇಕು ಅನ್ನುವಂಥ ಕಾರಣ. ಸೊ ದಯವಿಟ್ಟು ಕಮೆಂಟ್ ಮಾಡಿ, ಹೆಚ್ಚು ಜನರಿಗೆ ಮುಟ್ಟಿಸುವ ಪ್ರಯತ್ನ ಮಾಡಿ. ನಮ್ಮ ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ನಮಸ್ಕಾರ.